ಶಿವಕುಮಾರ್ ಅವ್ರ ಕಡೆ ಇರ್ಬೋದು ಸಿದ್ದರಾಮಯ್ಯನವ್ರ ಕಡೆ ಇರ್ಬೋದು ಯಾವುದೇ ಒಂದು ಕಾರ್ಯಕರ್ತನ ಕಷ್ಟ ಸುಖಗಳನ್ನು ಕೇಳ್ತಾ ಇಲ್ಲ ಕೇವಲ ತಮ್ಮ ಅಧಿಕಾರವನ್ನು ಚಲಾಯಿಸಿಕೊಂಡು ತಮ್ಮ ಕುಟುಂಬದವರ ಕೈಗೆ ಆಡಳಿತವನ್ನು ಕೊಟ್ಟಿದ್ದಾರೆ ಹಾಗಾಗಿ ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಕೆಟ್ಟೋಗಿದೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ನಾಗರಿಕರು ಇವತ್ತು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಯಾವ ಆಫೀಸ್ಗೆ ಹೋದ್ರೂ ಯಾವ ಅಧಿಕಾರಿಗಳಿಂದ ಸರಿಯಾದ ಸ್ಪಂದನೆ ಇಲ್ಲ ಮತ್ತು ಏನಾದರೂ ಕೆಲಸಗಳು ಆಗಬೇಕೆಂದ್ರೆ ಅಲ್ಲಿಯ ಅಸಿಸ್ಟೆಂಟ್ಗಳು ತಿಳಿಸೋ ಒಂದು ವ್ಯವಸ್ಥೆ ಇವರು ಒಪ್ಕೊಂಡು ಮಾಡ್ಕೊಂಡು ಬಂದರೆ ಮಾತ್ರ ಕೆಲಸಗಳು ಆಗ್ತಾ ಇದ್ದಾವೆ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ ಅವರು ಒಂದ್ ಲಕ್ಷ ರೂಪಾಯಿ ಶಾಸಕರಿಗೆ ಒಂದ್ ಲಕ್ಷ ನಾಮಗೆ ಅಧಿಕಾರಿಗಳಿಗೆ ಅಂತ ಹೇಳ್ಕೊಂಡು ಎಲ್ಲ ಮಾಡ್ತಿದ್ದೀರಂತೆ